ಮೂಡ ಅಕ್ರಮದ ವಿರುದ್ಧ ಜೆಡಿಎಸ್ ಹಾಗೆ BJP ಶಕ್ತಿ ಪ್ರದರ್ಶನ ತೋರೋದಕ್ಕೆ ಮುಂದಾಗಿದೆ. ಇನ್ನು ಮುಂದಿನ ತಿಂಗಳು ಆಗಸ್ಟ್ 3ಕ್ಕೆ ಸರ್ಕಾರದ ವಿರುದ್ಧ BJP ಪಾದಯಾತ್ರೆಯನ್ನ ನಡೆಸಲಿದೆ. ಬೆಂಗಳೂರಿನಿಂದ ಮೈಸೂರಿಗೆ BJP 7 ದಿನಗಳ ಕಾಲ ನಡಿಗೆಯನ್ನ ಹಮ್ಮಿಕೊಂಡಿದೆ. ಸಿಎಂ ರಿಸೈನ್ ಆಗೋವರೆಗೂ ಹೋರಾಟವೆಂದು ಶಪಥ ಮಾಡಿರುವ BJP ಹಾಗೆ ಜೆಡಿಎಸ್ ವಾಲ್ಮೀಕಿ ಮೂಡ ಅಕ್ರಮಗಳನ್ನ ಖಂಡಿಸಿ ಈಗ BJP ಈ ಹೋರಾಟವನ್ನ ಕೈಗೊಂಡಿದ್ದು, ಆಗಸ್ಟ್ 3ನೇ ತಾರೀಕು ಮುಂದಿನ ತಿಂಗಳು 3ರಂದು ಸರ್ಕಾರದ ವಿರುದ್ಧ BJP ಪಾದಯಾತ್ರೆಯನ್ನ ಶುರು ಮಾಡಲಿದೆ. ಇನ್ನು ಬೆಂಗಳೂರಿನಿಂದ ಮೈಸೂರಿಗೆ 7 ದಿನಗಳ ಕಾಲ ಪಾದಯಾತ್ರೆಯ ಮೂಲಕ ಸಿಎಂ ವಿರುದ್ಧ ಆಕ್ರೋಶವನ್ನ ಹೊರಹಾಕಲಿದ್ದಾರೆ BJP ಹಾಗೆ ಜೆಡಿಎಸ್ ನಾಯಕರು. ಈ ಕುರಿತಾಗಿ ನಿನ್ನೆ ಸಾಕಷ್ಟು ಸಮಾಲೋಚನೆ ಕೂಡ ನಡೆದಿದ್ದು, ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಸೊ ಆಗಸ್ಟ್ 3ರಿಂದ BJPಯ ಪಾದಯಾತ್ರೆ ಶುರುವಾಗಲಿದೆ. 7 ದಿನಗಳ ಕಾಲ ಬೆಂಗಳೂರಿನಿಂದ ಮೈಸೂರಿಗೆ ನಡಿಗೆಯನ್ನ ಹಮ್ಮಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಅಂತ ಹೇಳಿ ಶಪಥವನ್ನ ಕೂಡ ಮಾಡೋದ್ರ ಮೂಲಕ ಪಾದಯಾತ್ರೆಯನ್ನ ಶುರು ಮಾಡಲಿದ್ದಾರೆ ಆಗಸ್ಟ್ 3ರಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.